ಇವಾಗ ಸೆಂಟ್ ಎಲ್ಲ ಸಾಯ್ತೈತೆ ಅಂತ ಹೇಳಿದ್ರಲ್ಲ, ನಿಮ್ದೇನು ಯಾವ್ದೊಂದು ಸಾಯ್ತೈತಾ?
ಹ್ಞೂ, ನಮ್ದೇನಿಲ್ಲ, ಒಂದು ಗಿಡನೂ ಹೋಗಿಲ್ಲ ನಮ್ದಿಲ್ಲ.
ಒಂದು ಗಿಡನೂ ಹೋಗಿಲ್ಲ? ಹಾ ಹಾ ಹಾ. ಇದು ಚೆನ್ನಾಗಿ ಯೂಸ್ ಮಾಡಿದ್ರಿ.
ಹ್ಞೂ
ಎಷ್ಟು 30-40 ಗೆಳೆಯರೇ, ನಾನು LEON FERTILIZERS ಇಂದ ಶಶಿಕುಮಾರ್ ಮಾತಾಡ್ತಾ ಇರೋದು.
ಹ್ಞೂ
MC 1234 ಮತ್ತೆ ಲಿಯಾ ಇದು ಗೊಬ್ಬರ ಯೂಸ್ ಮಾಡಿದ್ದಾರೆ. 0 40 40 12 61 13 0 45 ಎಲ್ಲ ಯೂಸ್ ಮಾಡಿದ್ದಾರೆ. 25 kg ಮತ್ತೆ 4 kg ಎಲ್ಲ ಯೂಸ್ ಮಾಡಿದ್ದಾರೆ. ಸ್ಪೆಷಲ್ ರೇಟ್ಸ್ ಯೂಸ್ ಮಾಡಿದ್ದಾರೆ. 37 37 ಯೂಸ್ ಮಾಡಿದ್ದಾರೆ. ಕೇಳೋಣ ಯಾರು ಯಾವ ಥರ ಯೂಸ್ ಮಾಡಿದ್ದಾರೆ ಅಂತ. ಅಮ್ಮ ನಮಸ್ತೆ, ನಿಮ್ಗೆ ಹೆಸರು?
ಹ್ಞೂ, ನಮಸ್ಕಾರ. ನಮ್ಮ ಹೆಸರು ಮಂಜುಮ್ಮ ಅಂತ.
ಮಂಜುಳಾ.
ಹ್ಞೂ, ಬೋರ್ಮಾಕ್ನಳ್ಳಿ, ಚಿಕ್ಕಬಾಗ.
ಮತ್ತೆ ಯಾವ ಊರು ನಿಮ್ದು? ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಏನಂತೀರಮ್ಮ, ಇದು ಹೂವು ಬಂದೈತಲ್ಲ,
ಹೂವು ಕ್ವಾಲಿಟಿ ಚೆನ್ನಾಗೈತೆ.
ಎಷ್ಟು ಕ್ಯಾನ್ ಬಿಟ್ಟಿದ್ರಿ ನೀವು?
30 can use ಮಾಡಿದ್ರಿ ಸರ್.
30 can use ಮಾಡಿದ್ರಾ?
ಹ್ಞೂ,
ಆದ್ರೂ ಹೆಂಗೆ ಏನ್ ಹೇಳ್ತೀರಾ ಕ್ವಾಲಿಟಿ ಆಗ್ಲಿ?
ಕ್ವಾಲಿಟಿ ಚೆನ್ನಾಗಿ, ಸೈಜು ಇದು ಚೆನ್ನಾಗಿ ಡೆವಲಪ್ ಬರ್ತೈತೆ.
ಇವತ್ತಿನ ರೇಟ್ ಏನು ಹೋಗ್ತಿದೆಯಮ್ಮ ಹೂ ರೇಟು?
ಇವತ್ತಿನ ರೇಟು 250ನಿಂಕ 250 ಕಟ್ಟು, 200 ರೂಪಾಯಿ.
200 ರೂಪಾಯಿ ಹೋಗ್ತಿದೆ. ನಿಮ್ಗೇನು ಲಾಸ್ ಏನು ಆಗ್ತಾ ಇಲ್ಲಲ್ಲ?
ಲಾಸ್ ಏನಿಲ್ಲ ಸರ್. ವಾರನಿಂಕ ಕಟ್ ಮಾಡಿದಿರಿ.
ಎಷ್ಟು ಕೆಜಿ ಸಿಗ್ತಿದೆ?
ದಿವ್ಸಕ್ಕೆ ಒಂದೊಂದು 500 kg, 500 kg.
500 500 KG. ಒಂದ್ ಎಕರೆ ಎಷ್ಟು ಎಕರೆ ಇದೆ ಇದು?
ಇದು 1.5 ಎಕರೆ ಐತೆ.
1.5 ಎಕರೆ ಐತೆ.
ಹ್ಞೂ,
ಡೈಲಿ 500 500 ಕೆಜಿ ಹೋಗ್ತಿದೆ ಮಾರ್ಕೆಟ್ಗೆ.
ಹಾಂ, 500 500 ಮಾರ್ಕೆಟ್ಗೆ.
ಬೇರೆ ರೈತರಿಗೆ ಹೇಳ್ತೀರಾ, ಇವಾಗ ಸೆಂಟ್ ಎಲ್ಲ ಸಾಯ್ತೈತೆ ಅಂತ ಹೇಳಿದ್ರಲ್ಲ, ನಿಮ್ದೇನು ಯಾವ್ದೊಂದು ಸಾಯ್ತೈತಾ?
ಹ್ಞೂ, ನಮ್ದೇನಿಲ್ಲ, ಒಂದು ಗಿಡನೂ ಹೋಗಿಲ್ಲ ನಮ್ದಿಲ್ಲ.
ಒಂದು ಗಿಡನೂ ಹೋಗಿಲ್ಲ? ಹಾ ಹಾ ಹಾ. ಇದು ಚೆನ್ನಾಗಿ ಯೂಸ್ ಮಾಡಿದ್ರಿ.
ಹ್ಞೂ, 30-40 can use ಮಾಡಿದ್ದೀರಿ.
ಎಷ್ಟು 30-40 can use ಮಾಡಿದ್ರಾ? ಗೊಬ್ಬರಗಳು ಯೂಸ್ ಮಾಡಿದ್ರಿ.
ಗೊಬ್ಬರಗಳು ಅದು ಕಡಿಮೆ, ಇದು ಜಾಸ್ತಿ ಮಾಡಿರೋದು.
ಇದು ಕ್ಯಾನಲ್ಲಿ ಜಾಸ್ತಿ ಮಾಡಿದ್ರೆ ಗೊಬ್ಬರ ಕಮ್ಮಿ ಮಾಡಿದ್ರೆ.
ಹ್ಞೂ, ಗೊಬ್ಬರ ಕಡಿಮೆ ಮಾಡಿರೋದು.
ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ.
ಹ್ಞೂ, ಕ್ವಾಲಿಟಿ ಸೈಜು ಇವಾಗ 1.5 ತಿಂಗಳಿಂದ ಕಟ್ ಮಾಡ್ತಾ ಇದ್ರಿ. ಇವಾಗ ಸೈಜ್ ಸ್ಯಾಂಪಲ್ ಹೋಯ್ತು ಹಂಗೆ ಐತೆ. ಹ್ಞೂ, ಒಳ್ಳೆ.
ಎಷ್ಟು ಕಟಿಂಗ್ ಆಗಿದೆಮ್ಮ ಇದು?
ಇವಾಗ ಸುಮಾರು ಅಂದರೆ ಒಂದು 15 ಸಾರಿ ಕಟಿಂಗ್ ಆಗಿದೆ.
15 ಸರಿ ಕಟಿಂಗ್ ಮಾಡಿದ್ರಾ?
15 ಸಾರಿ ಕಟಿಂಗ್ ಮಾಡಿದ್ದೀರಿ.
ಆದ್ರೂ ಇಷ್ಟು ಸರಿ ಬರ್ತೈತಲ್ಲ.
ಬರ್ತಾನೆ ಐತೆ. ಹ್ಞೂ, ಒಂಟು.
ಓಕೆ. ಎಲ್ಲ ಯೂಸ್ ಮಾಡ್ಬೋದು ಹಂಗಾದ್ರೆ ಧೈರ್ಯವಾಗಿ.
ಹ್ಞೂ, ಧೈರ್ಯವಾಗಿ ಯೂಸ್ ಮಾಡ್ಬೋದು ರೈತರಿಗೆ.
ಸರಿ ಅಮ್ಮ.
ಹ್ಞೂ, ಒಳ್ಳೆ ಕ್ವಾಲಿಟಿ ಬರ್ತೈತೆ.
ಹಾಂ
ಇದರಲ್ಲಿ ಏನು ಇದಿಲ್ಲ, ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಹಾಂ.
ಹ್ಞೂ.
Okay okay.